ಅದಕ್ಕೆ ಸಪರೇಟ್ ಆಗಿ ಇಲ್ಲಿ ಬರ್ತೀನಿ ನಾನು, ಅದಕ್ಕೆ ಸಪರೇಟ್ ಆಗಿ ಬರ್ತೀನಿ. ಈಗ ಒಂದೇ ಒಂದು ಫಸ್ಟ್ ಸ್ಟಾರ್ಟ್ ವಿತ್ ಇವರಿಂದನೇ ಸ್ಟಾರ್ಟ್ ಮಾಡ್ತೀನಿ. ಇವ್ರ ಫಾದರ್ ಇಂದ ಸ್ಟಾರ್ಟ್ ಮಾಡ್ಬೇಕು ಆಕ್ಚುಲಿ. ಲಂಕೇಶ್ ಅವರು ನಿಮ್ಗೆಲ್ಲ ಗೊತ್ತಿಲ್ಲ, ಲಂಕೇಶ್ ಅಂದ್ರೆ ಒಂದು ಫೈರ್ ಬ್ರ್ಯಾಂಡ್ ಇದ್ದಂಗೆ. ಅಂತವರ ಸುಪುತ್ರ ಅವರು ಇಂದ್ರಜಿತ್ ಅವರು. ಇವ್ರು ಯಾವ ಲೆವೆಲ್ ಪ್ಲಾನ್ ಮಾಡ್ತಾರೆ ಅಂದ್ರೆ, ಆಮೇಲೆ ಇನ್ನೊಂದೇನಂದ್ರೆ ಅವ್ರ ಹ್ಯಾಂಡ್ ಗೋಲ್ಡನ್ ಹ್ಯಾಂಡ್ ಅಂತ. ಇವರು ದೀಪಿಕಾ ಪಡುಕೋಣೆಗೆ ಇಲ್ಲಿ ಕರ್ಕೊಂಡ್ಬಂದು ಫಸ್ಟ್ ಟೈಮ್ ಒಂದು ಬ್ರೇಕ್ ಕೊಟ್ರು. ಅವ್ರು ಇವಾಗ ಎಲ್ಲಿದ್ದಾರೆ ಹೇಳಿ? ಇಂಟರ್ನ್ಯಾಷನಲ್ ಸ್ಟಾರ್ ಆಗ್ಬಿಟ್ಟಿದ್ದಾರೆ. ಆಮೇಲೆ ನೋಡಿ, ಇವ್ರ ಮಗ, ಇವನು ಯಾವ್ದಾರ ದೃಷ್ಟಿಯಲ್ಲಿ ಇಲ್ಲಿ ಇರ್ತಾನೆ ಅನ್ಸುತ್ತ. ಇವನು ಮೋಸ್ಟ್ ಹಾಲಿವುಡ್ ಹೋಗೋ ತರ ಇದ್ದಾನೆ ಇವ್ನು. ಕರೆಕ್ಟ್? ಇರಿಸ್ಕೊಳ್ಳಕ್ಕೆ ನಿಮ್ಗೆ ಸಾಧ್ಯ ಇದೆ, ಓಕೆನಾ? ಹೇಳಿ, ಸುಮ್ನೆ ಇಲ್ಲಿ ನೋಡ್ಬಿಟ್ಟು ಚಪ್ಪಾಳೆ ತಟ್ಟಕ್ಕೂ ಯೋಚನೆ ಮಾಡ್ತಾ ಇದ್ದೀರಾ? ಚಪ್ಪಾಳೆ ತಟ್ಟಿ ಎಂಜಾಯ್ ಮಾಡಿ. ಆಮೇಲೆ ನೋಡಿ, ಈ ಜನರೇಷನ್ ಈ ತರ ಇಂಥ ಅದ್ಭುತವಾದ ನಮ್ಮ kannada ಇಂಡಸ್ಟ್ರಿ ಉಳ್ಕೋಬೇಕು ಅಂದ್ರೆ ನೀವುಗಳೆಲ್ಲ ನಿಮ್ಗಳ ಕೈ ಮಾತ್ರ ಸಾಧ್ಯ. ಇವ್ ಇಲ್ಲೇ ಇರಿಸ್ಕೊಳಕ್ಕೆ. ಇರ್ಸ್ಕೊತೀರಾ? ಏನಪ್ಪ, ಎಲ್ಲ ಇರ್ಸ್ಕೊತೀರಾ? ಎಲ್ಲ ನೋಡ್ಬೇಕು ಚಿತ್ರ, ಓಕೆನಾ? ಮುಂದಿನ ಜನರೇಷನ್ ಹೀರೋಗಳು ನಮ್ಮ kannada ಹೀರೋಗಳು ಹಿಂಗಿರ್ಬೇಕು. ಆಮೇಲೆ ನನ್ಗೆ ಅನ್ಸಿದ್ದೇನಂದ್ರೆ, ಇವ್ರನ್ನ ನೋಡಿದಾಗ ಆ ಬ್ಯೂಟಿ ಸ್ಮಾರ್ಟ್ನೆಸ್ ಎಲ್ಲ ಎಲ್ ಬರುತ್ತೆ ಗೊತ್ತಾ? ಎಲ್ ಬರುತ್ತೆ ಹೇಳಿ? ಇನ್ನೋಸೆನ್ಸ್ ಅಲ್ಲಿ ಆ ಮುಗ್ಧತೆ ಇದೆಯಲ್ಲ, ಅದೇ ಬ್ಯೂಟಿ. ನೋಡಿ, ಮುಖ ನೋಡಿ, ಎಷ್ಟು ಇನ್ನೋಸೆಂಟ್ ಆಗಿದೆ ನೋಡಿ ಈ ಹುಡುಗಿ ನೋಡಿ. ಬಟ್ ಈ ಹುಡುಗಿ ಬಹಳ ಬಹಳ ಸೂಪರ್ ಆಗಿ ಮಾತಾಡ್ತೀವಿ ಮಾಡಿ. ಏನ್ ಮಾತಾಡ್ತೀವಿ, ಅವ್ರು ಆಶ್ಚರ್ಯ, ಫಸ್ಟ್ ಸಿನಿಮಾ ಅಂದ್ರೆ ನಂಬಕ್ಕಾಗ್ತಾ ಇಲ್ಲ. ಸೂಪರ್. ಏನಪ್ಪ, ಇವರಿಗೆ ನಾನೆಲ್ಲ ವಿಶ್ ಮಾಡೋದು, ನೀವೆಲ್ಲ ವಿಶ್ ಮಾಡ್ಬೇಕು, ಓಕೆನಾ? ಮಾಡ್ತೀರಾ? ಖಂಡಿತ ತಾನೆ? First day first show, okay. ಒಳ್ಳೇದಾಗ್ಲಿ ಎಲ್ಲಾರ್ಗು. UI ಅಂತ ನಾನು ಸಿನಿಮಾ ಮಾಡಿದ್ದೀನಿ, ಅದು ಸದ್ಯನೇ ರಿಲೀಸ್ ಆಗುತ್ತೆ. ನೋಡಿ, ಇಂಥ ಪಿಕ್ಚರ್ ನೋಡುವಾಗ ನಮಗೂ ಖುಷಿ ಆಗುತ್ತೆ, ಇನ್ನೊಂದು ಸಿನಿಮಾ ಮಾಡೋಣ ಅಂತ. ಓಕೆ, ಅದಕ್ಕೆಲ್ಲ ಕಾರಣ ನೀವು, ಓಕೆನಾ? I like it, I like. ಕಲೆ ಇಲ್ಲದೆ ಕಲೆ ಇಲ್ಲ ಕಾಂತ, ಕಲೆಗೆ ಬೆಲೆ ಕಟ್ಟುವ ತಲೆ ಇರುವವರೆಗೂ ಶಿಲೆ ಕಾಣುವುದಲ್ಲದೆ ಕಲೆಯನ್ನು ಕಾಣುವುದು ಕಾಂತ.
ಓಕೆ, ಒಳ್ಳೇದಾಗ್ಲಿ ತುಂಬಾ. ಆಮೇಲೆ ಇಂದ್ರಜಿತ್ ಅವ್ರ ಕೈಲಿ ಮಾತ್ರ ಸಾಧ್ಯ ಈ ತರ ಎಲ್ಲ ಶೋಭಾ ಅಂತ ಹೇಳ್ಬೇಕು ನಿಮ್ಗೆ. kannada ಇಂಡಸ್ಟ್ರಿ ಇದೆಲ್ಲ ನೋಡ್ಬೇಕಂದ್ರೆ ಅವ್ರೊಬ್ಬರ ಕೈಲೇ ಸಾಧ್ಯ. ಈ ತರ ಜಗ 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 ಅಂತ ಬೇರೆ ಲೋಕ ಕರ್ಕೊಂಡು ಹೋಗ್ತಾರೆ. ಸಿನಿಮಾನು ಹಂಗೆ ಮಾಡಿರ್ತಾರೆ, ಜ್ಞಾಪಕ ಇಟ್ಕೊಳ್ಳಿ, ಓಕೆನಾ? ಶೋನೇ ಹಿಂಗ್ ಮಾಡಿದಾರಂದ್ರೆ ಸಿನಿಮಾ ಹೆಂಗ್ ಮಾಡಿರ್ಬೋದು. ನೀವೆಲ್ಲ ನೋಡಿ, ನಿಮ್ಮ ಆಶೀರ್ವಾದ, ನಿಮ್ಮ ಎನ್ಕರೇಜ್ಮೆಂಟ್ ತುಂಬಾ ತುಂಬಾ ಇಂಪಾರ್ಟೆಂಟ್, ಓಕೆನಾ? ನನ್ನ ಮಗ ಓದಿರೋ ಸ್ಕೂಲಲ್ಲೇ ಇವ್ನು ಓದಿರೋದು. Thank you, thank you, thank you very much. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಕೆ.